ಕೇಂದ್ರ ಭಾರತ ಮಾಲಾ ಯೋಜನೆಯಲ್ಲಿ ಕರ್ನಾಟಕಕ್ಕೆ ಕೊಟ್ಟಿದೆ. ಇದನ್ನು ಲೆಕ್ಕ ಹೇಳುವುದಿಲ್ಲ ಇವರು. ಅದೇ ರೀತಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರು ಬೆಳಗಾವಿದಲ್ಲಿ ಒಂದು ಭೂಮಿ ಪೂಜೆ ಮಾಡಿ Hungund Raichur section national highway ಏಳ್ನೂರ ನಲವತ್ತೆಂಟು ಎ ಎಂಟು ಸಾವಿರ ಕೋಟಿ ರೂಪಾಯಿ ರಸ್ತೆಯ ಭೂಮಿ ಪೂಜೆ ಮಾಡಿ ಕಾರ್ಯ ಪ್ರಾರಂಭ ಆಗಿದೆ. ಈಗಾಗಲೇ ಹೊಸಕೋಟೆ ಭಾಗದಲ್ಲಿ ಎರಡು ಪ್ಯಾಕೇಜ್ನಲ್ಲಿ ಕರ್ನಾಟಕಕ್ಕೆ ಎರಡು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದೇ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾಬಸ್ಪೇಟೆ ಹೊಸಕೆ ಹೊಸಕೋಟೆ ಸುಮಾರು ಎರಡು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಕೊಟ್ಟಿದೆ. ಅದೇ ರೀತಿ ಪ್ರಧಾನಮಂತ್ರಿಗಳು ನಾವೆಲ್ಲ ನೋಡ್ತಾ ಇದ್ವಿ ಅಧ್ಯಕ್ಷರು, ಇವತ್ತು ಬೆಂಗಳೂರು ಏನೋ ನಮ್ಮ ಮೈಸೂರು ರಸ್ತೆ, ನಾವು ಮೊದಲು ಮೈಸೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಐದು ಗಂಟೆ ಹೋಗ್ಬೇಕಾಗ್ತಿತ್ತು. ಇವತ್ತೇನು ನಮ್ಮ ಪ್ರಧಾನಮಂತ್ರಿಗಳು ಒಂದು ನೂರ ಹದಿನೆಂಟು kilometre Bengaluru Mysuru section of national highway two seventy five ಎಂಟು ಸಾವಿರದ ನಾಲ್ಕುನೂರ ಎಂಬತ್ತು ಕೋಟಿ ರೂಪಾಯಿ ಈ ರಸ್ತೆಯನ್ನು ನಿರ್ಮಾಣ ಮಾಡೋದ್ರಲ್ಲಿ ಭಾರತ ಸರ್ಕಾರ ತನ್ನ ಕೊಡುಗೆಯನ್ನು ಕೊಟ್ಟಿದೆ ಅಧ್ಯಕ್ಷರೇ. ಅದೇ ರೀತಿ first industrial corridor in South India located in Tumakuru as part of the Chennai Bengaluru industrial corridor ಇಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಶಿಲಾನ್ಯಾಸ ಮಾಡಿದ್ದಾರೆ. ಇದರಲ್ಲಿ ಸುಮಾರು ಏಳು ಸಾವಿರ ಕೋಟಿ ರೂಪಾಯಿ ಹಣ ಕೊಟ್ಟು ಎಂಟೂವರೆ ಸಾವಿರ ಎಕರೆ ಜಮೀನಲ್ಲಿ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡುವಂಥದ್ದು ಕೇಂದ್ರ ಸರ್ಕಾರ ಮಾಡಿದೆ. ಕರ್ನಾಟಕಕ್ಕೆ ಏಳು ಏರ್ಪೋರ್ಟ್ಗಳನ್ನು ಕೊಟ್ಟಿದ್ದಾರೆ. ಬೆಳಗಾವಿ ಇರ್ಬೋದು, ಅಪ್ಗ್ರೇಡ್ ಇರ್ಬೋದು, ಹುಬ್ಬಳ್ಳಿ ಅಪ್ಗ್ರೇಡ್ ಇರ್ಬೋದು, ಮೈಸೂರು, ವಿದ್ಯಾನಗರ, ಕಲಬುರಗಿ, ಬೀದರ್, ಶಿವಮೊಗ್ಗ. ಆ ಸನ್ಮಾನ್ಯ ರೇವಣ್ಣ ಅವರು ಹೇಳ್ತಾ ಇದ್ದಾರೆ, ಮೈಸೂರು ಬೇಲೂರಿಗೆ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದೇ ರೀತಿ ಅಧ್ಯಕ್ಷರೇ, ಇವತ್ತು ಏನು V green field approval for green field airports to Vijayapura and Hassan. ಇವತ್ತು ಹಾಸನಕ್ಕೂ ಏರ್ಪೋರ್ಟ್ ಕೇಂದ್ರ ಸರ್ಕಾರ ಕೊಟ್ಟಿದೆ. ನಮ್ಮ ವಿಜಯಪುರಕ್ಕೂ ಸಹ ಇವತ್ತು ವಿಮಾನ ನಿಲ್ದಾಣ ತಯಾರಾಗಿದೆ. ಇಡೀ ಕ ಭಾರತದಲ್ಲಿ ಅತ್ಯಂತ ಸುಂದರವಾದಂಥ ಟರ್ಮಿನಲ್ ಟು ಬೆಂಗಳೂರು ಕೊಟ್ಟಿದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ, ಅದು ನಮ್ಮ ಸರ್ಕಾರ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ ಬಂದು ಸನ್ಮಾನ್ಯ ಅಧ್ಯಕ್ಷರೇ. ಈ ರೀತಿ ರೈಲ್ವೆ ರೈಲ್ವೆ ಬಜೆಟ್ದಲ್ಲಿ ಎರಡು ಸಾವಿರದ ಒಂಬತ್ತು ಹದಿನಾಲ್ಕರಲ್ಲಿ ಬರೀ ಎಂಟುನೂರ ಮೂವತ್ತೈದು ಕೋಟಿ ಇತ್ತು. ಈಗ ನಮ್ಮ ಸರ್ಕಾರ ರೈಲ್ವೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏಳು ಸಾವಿರದ ಐದುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ, ಅಂದರೆ ಎಂಟುನೂರ ಐದು ಪರ್ಸೆಂಟೇಜು ಕೇಂದ್ರ ಸರ್ಕಾರ ಕೊಟ್ಟಿದೆ.
ಅದೇ ರೀತಿ ಐವತ್ತೊಂಬತ್ತು ರೈಲ್ವೆ ಸ್ಟೇಷನ್ಗಳನ್ನು ಅಮೃತ್ ಸ್ಟೇಷನ್ ಅಂತೇಳಿ ಕರ್ನಾಟಕದ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮ ಕೆ ಆರ್ ಪುರಂದಲ್ಲಿ ರೈಲ್ವೆ ನಿಲ್ದಾಣ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾದರಿಯಲ್ಲಿ ಹೊತ್ತು ನಮ್ಮ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಮಾಡಿದೆ. ಅದೇ ರೀತಿ ಅಧ್ಯಕ್ಷರೇ, ವಂದೇ ಭಾರತ ಟ್ರೈನು ನಾವು ಬೆ ಹುಬ್ಬಳ್ಳಿಗೆ ಹೋಗ್ಬೇಕಾದ್ರೆ ಮುಂಜಾನೆ ಆರು ಹದಿನೈದು ಕೊಟ್ಟರೆ ಆರಾಮ್ ಹತ್ತು ಗಂಟೆಗೆ ನಾವು ಹಿಂಗೆ ಮಾತಾಡಿ ಒಂದು ಚಹಾ ಕಾಫಿ ಕುಡಿದ್ರಾಗನೇ ನಾವು ಹುಬ್ಬಳ್ಳಿಗೆ ಹೋಗಿ ಮುಟ್ತಾ ಇದ್ದೀವಿ. ಹ್ಞೂ ಬರೀ ಜಿ ಎಸ್ ಟಿ ತೊಗೊಂಡಾರೆ, ನಮ್ಗೆ ಅನ್ಯಾಯ ಮಾಡ್ಯಾರೆ, ನಮ್ಮ ಹಕ್ಕು ನಮ್ಮ ಹಣ, ನಮ್ಮ ಹಕ್ಕು ನಮ್ಮ ಹಣ, ಇಲ್ಲೇ ಕೊಟ್ಟಾರ್ರಿ, ನಮ್ಮ ತೆರಿಗೆ ನಮ್ಮ ಹಕ್ಕು. ಅದೇ ರೀತಿ ಅಧ್ಯಕ್ಷರೇ, ಈ ರೀತಿ ಅನೇಕ ಡೆವಲಪ್ಮೆಂಟ್ ಅದನ್ನೆಲ್ಲ ನಾವು ಹೇಳ್ಕೊತ ಹೋದ್ರೆ ಒಂದು ದಿವಸ ಸಾಲಿಕ್ಕಿಲ್ಲ. ಆದರೆ ಅಧ್ಯಕ್ಷರೇ, ಇವತ್ತು ಕರ್ನಾಟಕದ ಬಜೆಟ್ ಏನಿದೆ, ಕರ್ನಾಟಕ ಬಜೆಟ್ನಲ್ಲಿ ಯಾವ ಕರ್ನಾಟಕ ಬಜೆಟ್ಟು ಈ ರಾಜ್ಯದ ಉತ್ತರ ಕರ್ನಾಟಕದ ಭವಿಷ್ಯ ನಿರ್ಮಾಣ ಮಾಡುವಂಥ ಕೃಷ್ಣಾ ಕಣಿವೆ ಅಂದ್ರೆ ಅಧ್ಯಕ್ಷರೇ, ಕರ್ನಾಟಕದ ಎಪ್ಪತ್ತೆರಡು ಪರ್ಸೆಂಟು ಕೃಷ್ಣಾ ವ್ಯಾಲಿಯಲ್ಲಿ ಬರ್ತದೆ. ಕಾವೇರಿ ಬೇಸಿನ್ನು ಬರೇ ಕೇವಲ ಹದಿಮೂರು ಪರ್ಸೆಂಟ್. ಇವತ್ತು ಕಾವೇರಿಯಲ್ಲಿ ಅಲ್ಲಿ ಜನಪ್ರತಿನಿಧಿಗಳು ಹೋರಾಟ ಮಾಡಿದ್ರು, ಅವರೆಲ್ಲ ತಮ್ಮ ಏನೋ ಒಂದು ಏರಿಯಾ ಇದೆ, ಸಾಕಷ್ಟು ನೀರಾವರಿ ಮಾಡಿಕೊಂಡು ಸಾಕಷ್ಟು ಆರ್ಥಿಕವಾಗಿ ಕೈಗಾರಿಕರಣ ಆಯಿತು, ರೈತರ ಸ್ವಾವಲಂಬನೆ ಆದರು. ಆದರೆ ದುರ್ದೈವ ಅಂದ್ರೆ ಅಧ್ಯಕ್ಷರೇ, ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಅಮೃತ ಹಸ್ತದಿಂದ ಇವತ್ತೇನು ಅಡಿಗಲ್ಲು ಹಾಕಿದ್ರು, ಇಲ್ಲಿಯವರೆಗೆ ಅಧ್ಯಕ್ಷರೇ ಬರೇ ನಾವು ಹತ್ತೊಂಬತ್ತು ನೂರ ಅರವತ್ನಾಲ್ಕರಾಗ ಆಲಮಟ್ಟಿ ಯೋಜನೆಯ ಎಸ್ಟಿಮೇಟ್ ಕಾಸ್ಟ್ ಎಷ್ಟಂತಂದ್ರೆ ಒಂದು ಸಾವಿರ ಕೋಟಿ ರೂಪಾಯಿ ಇತ್ತು. ಇವತ್ತು ಅಧ್ಯಕ್ಷರೇ, ನಾ ಈಗ ಹೇಳಿದ್ರು ನಮ್ಮ ಬಸವರಾಜ ರಾಯರೆಡ್ಡಿ ಅವರು, ಇನ್ನೂ ಎಪ್ಪತ್ತೈದು ಸಾವಿರ ಎಕರೆ ಜಮೀನನ್ನು ಎಕ್ವಿಸಿಷನ್ ಮಾಡ್ಕೋಬೇಕು
ನಾಲ್ಕರಿಂದ ಎಂಬತ್ತ ಮೂರವರೆಗೆ ಎಷ್ಟು ಖರ್ಚಾಯಿತು, ಎಂಬತ್ಮೂರರಿಂದ ಎಂಬತ್ತಾರು ಎಷ್ಟು ಖರ್ಚಾಯಿತು, ಅದನ್ನು ದಯಮಾಡಿ ತಿಳಿಸಿ.
ಹೇಳ್ತಾರೆ. ಅದೇ ಯಾಕಂದ್ರೆ ದೇವೇಗೌಡರು ಮಾಡಿದಾರ ಅಂತ ಅದನ್ನು ಬೆಳಕು ಚೆಲ್ರತ್ತ ಅವ್ರು ಹೇಳಕತ್ತಾರ. ನಮ್ಮದೇನು ದೇವೇಗೌಡರು ಮಾಡಿದ್ರ ಬಗ್ಗೆ ಅವರ ಒಂದು ಕಾಲದಲ್ಲಿ ಏನು ಕೃಷ್ಣ ಜಲ ನಿಗಮ, ಕಾವೇರಿ ಜಲ ನಿಗಮ ಭಾಳ ಬಡ್ಡಿಯಿಂದ ಹಣ ತಗೊಂಡು ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಕಾಲ ಕಾಲಕ್ಕೆ. ಆದರೆ ಅಧ್ಯಕ್ಷರೇ, ಇವತ್ತು ನಮಗೆ ಭಾಳ ದೊಡ್ಡ ಭವಿಷ್ಯ ಉತ್ತರ ಕರ್ನಾಟಕದ ನಿರ್ಮಾಣ ಆಗಬೇಕಾದ್ರೆ ಕೃಷ್ಣೆಗೆ ಎಷ್ಟು ಗ ಮಹತ್ವ ಕೊಡಬೇಕಾಗಿತ್ತು. ಅದು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳುವುದಿಲ್ಲ. ಆ ದುರ್ದೈವನೆಂದರೆ ಉತ್ತರ ಕರ್ನಾಟಕದ ಶಾಸಕರು, ಆಡಳಿತ ಪಕ್ಷದವರು ಸಿದ್ದರಾಮಯ್ಯನವ್ರನ್ನ ಹೊಗಳೋದು ಬಿಟ್ಟರೆ ಎಲ್ಲೂ ಸಹ ಆಲ್ಮಟ್ಟಿ ಯೋಜನೆ ಆಗಬೇಕು. ಯಾಕಂದ್ರೆ ಅಧ್ಯಕ್ಷರಲ್ಲಿ ನಮ್ಮ ಕರ್ನಾಟಕದ ಇನ್ನೂ ಈಗಾಗಲೇ ಹಂತ ಒಂದು ಎರಡರಲ್ಲಿ ಸುಮಾರು ಒಂದು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅದರಿಂದ ಆರು ಲಕ್ಷ.